ಅಮೇರಿಕದಲ್ಲಿ ಒಂದು ಪ್ರತಿಷ್ಠಿತವಾದ ವಿಶ್ವವಿದ್ಯಾಲಯಕ್ಕೆ ನನಗೆ ಸೀಟ್ ಸಿಕ್ಕಿತ್ತು. ಅದು ಯೇಲ್ ಯೂನಿವರ್ಸಿಟಿ. ಅದು 300-400 ವರ್ಷದ ಯೂನಿವರ್ಸಿಟಿ, ಭಾಳ ದೊಡ್ಡ ವಿಶ್ವವಿದ್ಯಾಲಯ. ನನಗೆ ಅಂದ್ಕೊಂಡಿದ್ದೆ, ಏನಿದು, ಏನು ಅಷ್ಟೊಂದು ದೊಡ್ಡ ವಿಶ್ವವಿದ್ಯಾಲಯ, ಎಲ್ಲರೂ ಪುಸ್ತಕದಿಂದಲೇ ಹೇಳ್ಕೊಡ್ತಾರೆ, ಅದರಲ್ಲಿ ಏನು ದೊಡ್ಡಸ್ಕೆ ಇರುತ್ತೆ ಅಂತ. 18 ವರ್ಷ, ಬಿಸಿ ರಕ್ತ. ನಾನು ಮೊದಲನೇ ದಿನ ಕ್ಲಾಸಿಗೆ ಹೋದೆ. ಆ ಕ್ಲಾಸು ಒಂದು ಆಫ್ರಿಕನ್ ಅಮೇರಿಕನ್ ಸ್ಟಡೀಸ್ ಕ್ಲಾಸು. 35 ವರ್ಷದ ಟೀಚರು, ಕರಿ ಜನಾಂಗದ ಟೀಚರು. ನಾವು ಕೂತ್ಕೊಂಡೆ. ಏನು ಮಾತಾಡ್ತಾರೆ ಅನ್ಕೊಂಡಿದ್ದೆ ಅಂದರೆ, ನೀವೆಲ್ಲ ಮುಂದಿನ ತಲೆಮಾರಿನ ನಾಯಕರು, ನಾಯಕಿಯರು, ನೀವೆಲ್ಲ ಒಳ್ಳೆಯ ಒಂದು ಕೆಲಸಗಳು ಮಾಡಬೇಕು, ಒಳ್ಳೆಯ ಕೆಲಸ ತಗೋಬೇಕು, ಈ ಥರ ಏನೋ ಮಾಮೂಲಿ ಮಾತಾಡ್ತಾರೆ ಅನ್ಕೊಂಡಿದ್ದೆ. ತಿರುಗ್ಬಿಟ್ಟು ಅವ್ನು ಫಸ್ಟ್ ಮಾತು ಹೇಳಿದ್ದು ಆ ವಿಶ್ವವಿದ್ಯಾಲಯದಲ್ಲಿ, ನೀವೆಲ್ಲ ಯೇಲ್ ವಿಶ್ವವಿದ್ಯಾಲಯಕ್ಕೆ ಬಂದಿದ್ದೀರಾ, ಇದೇ ಯೇಲ್ ವಿಶ್ವವಿದ್ಯಾಲಯದಲ್ಲಿ ಎಷ್ಟೋ ಕಟ್ಟಡಗಳಿಗೆ ಯಾರು ಕರಿ ಜನಾಂಗದವ್ರನ್ನ ಗುಲಾಮರಾಗಿ ಇಟ್ಕೊಂಡಿದಾರೋ ಅವ್ರ ಮೇಲೆ ಹೆಸರಿಟ್ಟಿದ್ದಾರೆ. ನೀವು ವಿದ್ಯಾರ್ಥಿಗಳಾಗಿ ಅದನ್ನು ಬದಲಾಯಿಸೋದು ನಿಮ್ಮ ಕರ್ತವ್ಯ ಅಂತ ಮೊದಲನೇ ದಿನ ಮೊದಲನೇ ಮಾತು ಒಬ್ಬ ಯೇಲ್ ವಿದ್ಯಾರ್ಥಿಗಳಿಗೆ ಯೇಲ್ ಅಧ್ಯಾಪಕರು ನಮಗೆ ಹೇಳ್ಕೊಟ್ರು ಅದೇ ಯೂನಿವರ್ಸಿಟಿನಲ್ಲಿ. ಅವಾಗ ಗೊತ್ತಾಯಿತು ಇದು ಅದ್ಭುತವಾದ ವಿಶ್ವವಿದ್ಯಾಲಯ ಅಂತ. ಯಾಕಂದರೆ ಆವಾಗಲೇ ಗೊತ್ತಾಯಿತು ನಾವು ಹೆಂಗೆ ಒಂದು ಉತ್ತಮಗೊಳಿಸ್ಬೇಕು ಯಾವುದನ್ನಾದರೂ, ಹೆಂಗೆ ಯಾವುದನ್ನಾದರೂ ಒಂದು ಸರಿಪಡಿಸ್ಬೇಕು ಅಂದರೆ ನಾವು ಅದನ್ನು ಒಂದು ಪ್ರಶ್ನೆ ಮಾಡಬೇಕು, ಸ್ವಯಂ ವಿಶ್ಲೇಷಣೆ. ನಮ್ಮ ವಿಶ್ವವಿದ್ಯಾಲಯ ಆಗಿರ್ಬೋದು, ನಮ್ಮ ರಾಜ್ಯ ಆಗಿರ್ಬೋದು, ನಮ್ಮ ಸರ್ಕಾರಗಳಾಗಿರ್ಬೋದು, ನಮ್ಮ ಧರ್ಮ ಆಗಿರ್ಬೋದು, ನಮ್ಮನ್ನು ನಾವೇ ಪ್ರಶ್ನೆ ಮಾಡ್ಕೊಳ್ಳೋದು. ಈ ಪ್ರಶ್ನೆ ಮಾಡೋದ್ರಿಂದ ನಮ್ಮ ಕಾಳಜಿ ಹೆಚ್ಚಿದೆ. ತಪ್ಪು ಹುಡ್ಕಕ್ಕಲ್ಲ, ನಮಗೆ ಸರಿಪಡಿಸೋದು ಕಾಳಜಿ ಹೆಚ್ಚಿದೆ, ನಾವೇನೋ ಉತ್ತಮಗೊಳಿಸ್ಬೇಕು ಅನ್ನೋ ಮನಸ್ಥಿತಿ. ಸೊ ಅದನ್ನು ಇವತ್ತಿನ ದಿನ ನಾವು ನೆನೆಸ್ಕೊಂಡು ಇವತ್ತು ಅದೇ ಯೇಲ್ ವಿಶ್ವವಿದ್ಯಾಲಯದಲ್ಲಿ ಎಷ್ಟು ಯುವಕರ ಹೋರಾಟದಿಂದ ಆ ಹೆಸರುಗಳು ಬದಲಾಯಿಸಿದ್ದಾರೆ. ಇವಾಗ ಯಾರ್ಯಾರು ಸಮಾಜಮುಖಿ ಕೆಲಸ ಮಾಡಿದ್ರೋ ಅವ್ರ ಹೆಸರಿಟ್ಟಿದ್ದಾರೆ. ನೋಡಿ, ನಾನು ಕೂಡ ಅಮೆರಿಕದಲ್ಲಿ ಹುಟ್ಟು ಬೆಳೆದಿದ್ದೆ. ಅಲ್ಲೇ 23 ವರ್ಷ ಇದ್ದೆ. 19 ವರ್ಷದ ಹಿಂದೆ ನಾನು ಅಮೆರಿಕ ಬಿಟ್ಟು ಕರ್ನಾಟಕಕ್ಕೆ ಬಂದೆ. ಯಾಕೆ ಬಂದೆ ಅಂದರೆ ನನಗೆ ಜಾಸ್ತಿ ಸಿಕ್ಕಿದೆ, ನಿಮ್ಮೆಲ್ಲರಿಗಿಂತ ಜಾಸ್ತಿ ನನಗೆ ಸಿಕ್ಕಿದೆ. ಆದರೆ ಜಾಸ್ತಿ ಸಿಕ್ಕಿರೋರು ಜಾಸ್ತಿ ವಾಪಸ್ ಕೊಡಬೇಕು, ಜಾಸ್ತಿ ವಂಚಿತರು ಜಾಸ್ತಿ ಪಡಿಬೇಕು. ಈ ಒಂದು ಆಲೋಚನೆ ಇಟ್ಕೊಂಡು ವಾಪಸ್ ಬಂದೆ. ವಾಪಸ್ ಬಂದಾಗ ನಮ್ಮ ಜ್ಞಾಪಕ ಇಟ್ಕೊಳ್ಳಿ, ನಮ್ಮ ಮಾದರಿಗಳು ಯಾರು? ನನಗೆ, ಮೂರ್ತಿಯವರಿಗೆ, ಹರಿರಾಮ್ ಅವರಿಗೆ, ಯಾರ್ಯಾರು ಸಮಾಜಮುಖಿ ಇರ್ತಾರೋ ಅವರೆಲ್ಲರಿಗೂ ಮಾದರಿಗಳು ಯಾರು ಅಂದರೆ ಸಿನಿಮಾ ಸ್ಟಾರ್ಗಳಲ್ಲ, ಕ್ರಿಕೆಟ್ ಆಟಗಾರರಲ್ಲ, ಶ್ರೀಮಂತ ಉದ್ಯಮಿಗಳಲ್ಲ, ರಾಜಕಾರಣಿಗಳಲ್ಲ. ರಾಜಕಾರಣಿಗಳು ಹೆಂಗೆ ಹೆಂಗೆ ಮಾತಾಡ್ತಾರೆ ನಾವು ಕೇಳ್ಕೊಂಡು ಬಂದಿದ್ದೀವಿ. ರಾಜಕಾರಣಿಗಳಲ್ಲ ನಮ್ಮ ಮಾದರಿಗಳು. ನಮ್ಮ ಮಾದರಿಗಳು ಯಾರು ಅಂದರೆ ಯಾರು ಸಮಸಮಾಜವಾಗಿ ನಿಸ್ವಾರ್ಥವಾಗಿ ಸೇವೆ ಮಾಡ್ತಾರೋ ಅವರು ನಮ್ಮ ಮಾದರಿ. ಅಂಥ ಮಾದರಿ ಇಟ್ಕೊಂಡ್ರೆ ಮಾತ್ರ ನಾವು ಉತ್ತಮ ಸಮಾಜ ಕಟ್ಟಕ್ಕಾಗೋದು.
ಸಮ ಸಮಾಜಕ್ಕೋಸ್ಕರ ನಿಸ್ವಾರ್ಥ ಸೇವೆ. ನಾನು 19 ವರ್ಷದಿಂದ ಇಲ್ಲಿ ಹುಡುಕಾಟ ಸೇವೆ ಮಾಡ್ತಿರುವಾಗ ನನಗೆ ಭಾಳ ಕಡೆ ಕೇಳಿ ನನಗೆ ಏನು ಒಂದು ಉತ್ತಮ ಸಿದ್ಧಾಂತ ಯಾವುದು ಅಂತ ಹುಡುಕಾಡ್ತಾನಿದ್ದೆ. ಉತ್ತಮ ಸಿದ್ಧಾಂತ ಯಾವ ಸಿದ್ಧಾಂತದಿಂದ ಪರಿಹಾರ ಸಿಗತ್ತೆ, ಪರಿವರ್ತನೆ ಸಿಗತ್ತೆ, ಒಂದು ಉತ್ತಮ ದಾರಿ ಸಿಗತ್ತೆ. ಇವತ್ತು ಹೆಮ್ಮೆಯಿಂದ ಹೇಳ್ತೀನಿ ವಿದ್ಯಾರ್ಥಿಗಳೇ, ಉತ್ತಮ ಸಿದ್ಧಾಂತ ಯಾವುದಾದ್ರೂ ಇದ್ದರೆ ಅದು ಬುದ್ಧ, ಬಸವ, ಅಂಬೇಡ್ಕರ್, ಪೆರಿಯಾರ್, ಪೂಲೆ, ಕುವೆಂಪು ಸಿದ್ಧಾಂತ. ಈ ಬುದ್ಧ, ಬಸವ, ಅಂಬೇಡ್ಕರ್, ಪೆರಿಯಾರ್, ಪೂಲೆ, ಕುವೆಂಪು ಸಿದ್ಧಾಂತದಲ್ಲಿ ಏನಿದೆ? ನಾವು ಕುವೆಂಪು ನಾಡಗೀತೆ ಹಾಡ್ತೀವಿ. ನಾಡಗೀತೆ ಕುವೆಂಪು ಅಲ್ಲ, ಸರ್ವ ಜನಾಂಗದ ಶಾಂತಿಯ ತೋಟು ಕುವೆಂಪು ಅಲ್ಲ, ಸರ್ವರಿಗೂ ಸಮಬಾಲು, ಸರ್ವರಿಗೂ ಸಮಪಾಲು, ಆ ಕುವೆಂಪು ನಮ್ಮದು. ಅದು ನಮ್ಮ ಸಮಾನತಾವಾದಿಗಳು. ಏನಿದೆ ಈ ಒಂದು ಬುದ್ಧ, ಬಸವ, ಅಂಬೇಡ್ಕರ್, ಪೆರಿಯಾರ್, ಪೂಲೆ, ಕುವೆಂಪು ವಿಚಾರದಲ್ಲಿ? ಮೂರು ಮುಖ್ಯವಾದ ವಿಚಾರಗಳು: ಸಮಾನತೆ, ನ್ಯಾಯ, ವೈಜ್ಞಾನಿಕತೆ. ಸಮಾನತೆ, ನ್ಯಾಯ, ವೈಜ್ಞಾನಿಕತೆ. ಸಮಾನತೆ ಅಂದರೆ ಏನು? ಸರಿ ಸಮಾನವಾದ ಅವಕಾಶಗಳು, ಸರಿ ಸಮಾನವಾದ ಘನತೆ, ಸರಿ ಸಮಾನವಾದ ಆರ್ಥಿಕತೆ. ಅದು ಇವತ್ತಿನ ದಿನ ಇದೆಯಾ? ಅದು ಖಂಡಿತ ಅದಿಲ್ಲ. ನೋಡಿ, ನಾವೆಲ್ಲರೂ ನಮ್ಮ ನಮ್ಮ ಜಾತಿಗಳು ಹುಟ್ಟಿರ್ತೀವಿ, ನಮ್ಮ ನಮ್ಮ ಲಿಂಗಗಳು ಹುಟ್ಟಿರ್ತೀವಿ, ನಮ್ಮ ನಮ್ಮ ವರ್ಗಗಳು, ನಮ್ಮ ನಮ್ಮ ಕುಟುಂಬಗಳು ಹುಟ್ಟಿರ್ತೀವಿ. ಅದು ನಮ್ಮ ಆಯ್ಕೆ ಅಲ್ಲ. ಆದರೆ ನಾವು ಯಾವ ಹಾದಿನಲ್ಲಿ ನಡಿತೀವಿ, ಯಾವುದನ್ನ ನಮ್ಮದು ಅಂತೀವಿ, ಅದು ನಮ್ಮತನ. ಸೊ ನಾವು ಯಾವುದೇ ಜಾತಿ, ಲಿಂಗ, ವರ್ಗ ಆಗಿದ್ರು ಸಮಾನತವಾದಿ ಆಗೋದು ಅದು ನಮ್ಮತನ. We are all ನಮ್ಮ ನಮ್ಮ ಕ್ಯಾಸ್ಟು, ನಮ್ಮ ನಮ್ಮ gender by chance, but we are equalitarians by choice. So ಆ ಬೈ ಚಾಯ್ಸೇ ನಮ್ಮತನ. ಸೊ ಸಮಾನತವಾದಿಗಳಾಗೋದು ಭಾಳ ಮುಖ್ಯ. ಮತ್ತೆ ನಮಗೆ ನ್ಯಾಯ. ನ್ಯಾಯ ಅಂದರೆ ಇತಿಹಾಸದ ತಪ್ಪುಗಳನ್ನು ಸರಿಪಡಿಸೋದು. ಇತಿಹಾಸ ಯಾರ್ಯಾರಿಗೆ ತಪ್ಪು ಮಾಡಿದೆ? ದಲಿತರಿಗೆ, ಆದಿವಾಸಿಗಳಿಗೆ, ಶೂದ್ರರಿಗೆ, ಮಹಿಳೆಯರಿಗೆ, ಸಲಿಂಗ ಪ್ರೇಮಿಗಳಿಗೆ, ರೈತರಿಗೆ, ಕಾರ್ಮಿಕರಿಗೆ, ಬಡವರಿಗೆ, ಶ್ರಮಜೀವಿಗಳಿಗೆ, ಅಲ್ಪಸಂಖ್ಯಾತರಿಗೆ, ಎಷ್ಟೋ ಒಂದು ಭಾಷೆಯ ತಾರತಮ್ಯಗಳಿಗೆ, ಎಷ್ಟೋ ಸಮಸ್ಯೆಗಳು ಮಾಡಿ ಪರಿಸರಕ್ಕೆ, ಇದೆಲ್ಲ ನಾವು ಸರಿಪಡಿಸ್ಬೇಕು, ತಳಮಟ್ಟದಿಂದ ಏರಿಸ್ಬೇಕು. ಮತ್ತೆ ಜ್ಞಾಪಕ ಇಟ್ಕೊಳ್ಳಿ, ನಾನು ಯಾವಾಗಲೂ ವಿವಾದದಲ್ಲಿರ್ತೀನಿ. ಸಿನಿಮಾ ಸ್ಟಾರ್ಗಳು ವಿವಾದದಲ್ಲಿರೋದು, ಸಿನಿಮಾ ನಟರು ದುಡ್ಡು ಮಾಡಿಕೊಂಡು ಅವರವರು ಚಟುವಟಿಕೆಗಳು ಮಾಡ್ಕೊಂಡಿರ್ತಾರೆ. ಬಟ್ ವಿವಾದದಲ್ಲಿರ್ತೀರ ಯಾಕೆ ಅಂದರೆ, ನಾನು ತಳಮಟ್ಟದಿಂದ ಏರ್ಸೋದಷ್ಟೇ ಅಲ್ಲ, ಮೇಲಿಂದ ನಾವು ಇಳಿಸ್ಬೇಕು, ಮೇಲಿಂದ ಇಳಿಸ್ಬೇಕು. ಯಾರು ಇವರೆಲ್ಲ ದೊಡ್ಡ ದೊಡ್ಡ ಬೆಂಗಳೂರಿನಲ್ಲಿ ದೊಡ್ಡ ದೊಡ್ಡ ಶ್ರೀಮಂತ ಜಾಗಗಳಲ್ಲಿ ಸದಾಶಿವನಗರ, ಡಾಲರ್ಸ್ ಕಾಲೋನಿ ಇವ್ರ ಮಕ್ಕಳೇ ಆಡ್ತಾ ಇದ್ದಾವೆ. ನಿಮ್ಗೆಲ್ಲ ಪ್ರತಿಭೆ ಇಲ್ವಾ? ನಿಮ್ಗೆಲ್ಲ ಸಮಾಜಮುಖಿ ಕಾಳಜಿ ಇಲ್ವಾ? ನಿಮ್ಗೆಲ್ಲ ಒಂದು ಸಾಮರ್ಥ್ಯ ಇಲ್ವಾ? ಎಲ್ಲರಿಗೂ ಅವಕಾಶ ಕೊಡೋಕ್ಕೆ ನಾವು ಹೋರಾಟ ಮಾಡಬೇಕು. ಅದು ನಮಗೆ ನ್ಯಾಯ. ಆಳುವ ವರ್ಗನೇ ಆಳ್ತಿರೋದು, ಅದು ಅನ್ಯಾಯ. ಮತ್ತೆ ಬಹಳ ಮುಖ್ಯವಾಗಿ ವೈಜ್ಞಾನಿಕತೆ. ವೈಜ್ಞಾನಿಕತೆ ಅಂದರೆ ಯಾವುದೋ ಒಂದು ಮೌಢ್ಯದ ಮ್ಯಾಜಿಕ್ ಅಲ್ಲ, ಅಂಕಿಅಂಶಗಳು, ಪುರಾವೆಗಳು, ದಾಖಲೆಗಳು, ಲಾಜಿಕ್.
ಸಂವಿಧಾನದ ಆರ್ಟಿಕಲ್ 51AH ನಲ್ಲಿ ವೈಜ್ಞಾನಿಕತೆ ಹೇಳುತ್ತೆ. ಇವತ್ತು ನಮ್ಮ ವಿಜ್ಞಾನಿಗಳ ಜೊತೆ ಮಾತಾಡ್ತಾ ಇದ್ದೆ, ವೈಜ್ಞಾನಿಕತೆ ಮುಂದುವರಿಸೋದೇ ವಿಜ್ಞಾನಿಗಳು. ಆದರೆ ಅವರು ಬಹಳ ಹೆಸರು ಮಾಡಿದ್ದಾರೆ. ಚಂದ್ರಾಯನ್, ಮಂಗಳಾಯನ್ ಈ ಥರ ಬೇರೆ ಬೇರೆ ಕಡೆ ಹೋಗೋದು, ಬೇರೆ ಬೇರೆ ಇಸ್ರೋನಲ್ಲಿ ಕೆಲಸ ಮಾಡೋದು. ಆದರೆ ಅದೇ ಚಂದ್ರಾಯನ್ ಮಂಗಳಾಯನ್ ಮಾಡ್ತಿರುವಾಗ ಎಷ್ಟೋ ಕಡೆ ಒಂದು ಮಿನಿಚರ್ ಹೋಗಿ ದೇವಸ್ಥಾನದ ಹೋಗಿ ತಿರುಪತಿ ತಿಮ್ಮಪ್ಪ ಕೊಡ್ತಾರೆ ನೋಡಿ. ಅದು ಎಂಥ ವಿಪರ್ಯಾಸ. ಅದನ್ನು ನಾವು ಬದಲಾವಣೆ ಮಾಡಬೇಕು, ಅದನ್ನು ನಾವು ಪ್ರಶ್ನೆ ಮಾಡಬೇಕು, ನಾವು ವೈಜ್ಞಾನಿಕವಾಗಿ ಆಲೋಚನೆ ಮಾಡಬೇಕು. ನಾವೆಲ್ಲರೂ ಸರಿ ಸಮಾನ, ಗಂಡಸರು ಹೆಂಗಸರು, ಎಲ್ಲ ಜಾತಿ ಜನಾಂಗದವರು, ಎಲ್ಲ ಆರ್ಥಿಕತೆಯವರು ಅಂತ ಮನಸ್ಥಿತಿ ಇರೋದೇ ವೈಜ್ಞಾನಿಕತೆಯಿಂದ ಬರುತ್ತೆ. ಸಂವಿಧಾನ ಉಳಿಸ್ಬೇಕು ಅಂದರೆ ನಾವು ವೈಜ್ಞಾನಿಕ ಮನಸ್ಥಿತಿ ಬೆಳೆಸ್ಕೊಳ್ಳೋದು ಬಹಳ ಮುಖ್ಯ. ಮತ್ತೆ ಯಾರಾದರೂ ಇವತ್ತಿನ ದಿನ ಉತ್ತಮ ದೇಶ ನೇಷನ್ ಬಿಲ್ಡರ್ಸು, ದೇಶನ ಒಂದು ರೀತಿ ಸೃಷ್ಟಿ ಮಾಡ್ತಾರೆ ಅನ್ನೋ ದೇಶನ ಕಟ್ತಾರೆ ಅಂದರೆ ನಾನು ಹೆಮ್ಮೆಯಿಂದ ಹೇಳ್ತೀನಿ, ಅದು ಕಾಮರ್ಸ್ ಸ್ಟೂಡೆಂಟ್ಸ್ ಅಲ್ವೇ ಅಲ್ಲ, ಅದು ಸೈನ್ಸ್ ಸ್ಟೂಡೆಂಟ್ಸ್ ಅಲ್ಲ, ಅದು ಆರ್ಟ್ಸ್ ಸ್ಟೂಡೆಂಟ್ಸು. ಆರ್ಟ್ಸ್ ಸ್ಟೂಡೆಂಟ್ಸೇ ನಮಗೆ ದೇಶ ಕಟ್ಟೋರು. ಆರ್ಟ್ಸ್ ನೋಡಿ, ಯಾವ ಸಮಾಜ ಆರ್ಟ್ಸ್ ಅನ್ನ ಕಡೆಗಣಿಸುತ್ತೋ ಆ ಸಮಾಜ ಬೆಳೆಯಲ್ಲ. ವ್ಯಕ್ತಿಗಳು ಆರಾಮಾಗಿ ದುಡ್ಡು ಮಾಡ್ಕೊಂತಾರೆ. ಆರ್ಟ್ಸ್ ಇಲ್ಲದೆ ನೀವು ಸೈನ್ಸೋ ಅಥವಾ ನೀವು ಕಾಮರ್ಸೋ ಅಥವಾ ಏನೋ ಒಂದು ಬೇರೆ ಹೋದ್ರೆ ನಿಮ್ಗೆ ಎಲ್ಲೋ ಒಂದ್ ಕಡೆ ನಿಮ್ಗೆ ಒಂದು ಕೆಲಸ ಸಿಗತ್ತೆ, ಬಾಡಿಗೆ ಸಿಗತ್ತೆ, ಒಂದು ಗಾಡಿ ತಗೊಂತೀರಾ. ಆದ್ರೆ ಸಮಾಜದ ವಿಚಾರ ಅರ್ಥ ಮಾಡ್ಕೊಳ್ಳಲ್ಲ. ಆರ್ಟ್ಸ್ ಓದಷ್ಟು, ಆರ್ಟ್ಸ್ ಅಂದ್ರೆ ಯಾವುದು? ಇತಿಹಾಸ, ಸಾಹಿತ್ಯ, ಮಾನವಶಾಸ್ತ್ರ, ಅರ್ಥಶಾಸ್ತ್ರ, ಈ ವಿಚಾರ, ಕನ್ನಡ, ಇಂಗ್ಲಿಷು, ಈ ವಿಚಾರ ಓದಷ್ಟು ನಮಗೆ ಸಮಾಜದ ಸಮಸ್ಯೆಗಳು ಅರ್ಥ ಆಗತ್ತೆ, ಸಮಾಜದ ಸಮಸ್ಯೆಗಳಿಗೆ ಪರಿಹಾರ ಸಿಗತ್ತೆ, ನಮ್ಮ ವ್ಯಕ್ತಿತ್ವ ಬೆಳೆಯುತ್ತೆ, ನಮ್ಮ ಕಲ್ಪನಾ ಶಕ್ತಿ ಬೆಳೆಯುತ್ತೆ. ಆರ್ಟ್ಸು ನಮ್ಮ ಸಮಾಜದಲ್ಲಿ ಕಡೆಗಣಿಸಲಾಗಿದೆ. ಅದು ಆರ್ಟ್ಸ್ ಏನಾ, ಇನ್ನೆಲ್ಲೂ ಬೇರೆ ಸಿಗ್ಲಿಲ್ವಾ ಅನ್ನೋ ಒಂದು ಕೀಳು ಮನಸ್ಥಿತಿ. ಯಾಕೆ ಗೊತ್ತಾ? ಯಾಕಂದ್ರೆ ಆರ್ಟ್ಸ್ನಲ್ಲಿ ದುಡ್ಡಿಲ್ಲ. ದುಡ್ಡಿಲ್ಲದೆ ಇದ್ರೆ ಅದಕ್ಕೆ ಬೆಲೆ ಇಲ್ಲ ಅಂತ ನೋಡಕ್ಕಾಗಲ್ಲ. ನಾವು ಬಂಡವಾಳಶಾಹಿ ವ್ಯವಸ್ಥೆ ನೋಡ್ಚ ಮಾಡೋದಲ್ಲ. ರಾಮನಗರನ ಬೆಂಗಳೂರಿಗೆ ಸೇರ್ಸೋದು, ನಾಳೆ ದಿನ ಚಿಕ್ಕಬಳ್ಳಾಪುರನ ಬೆಂಗಳೂರಿಗೆ ಸೇರಿಸ್ಬಿಟ್ಟು ಎಲ್ಲ ರೀತಿ ಬೆಂಗಳೂರು ಮಾಡ್ಬಿಟ್ಟು ಬಂಡವಾಳಶಾಹಿ ಮಾಡೋದಲ್ಲ. ನಾವು ಸಮಾಜನ ಕಟ್ಟು ಯೋಚನೆ ಮಾಡಬೇಕು. ಆರ್ಟ್ಸ್ ಸ್ಟೂಡೆಂಟ್ಸ್ಗೆ ಆ ಮನಸ್ಥಿತಿ ಇದೆ. ಎಲ್ಲರೂ ಕೂಡ ನಮ್ಮ ಸಿಲೆಬಸ್ ಅಷ್ಟೇ ಓದೋದಲ್ಲ, ನಮ್ಮ ಸಿಲೆಬಸ್ ಮೀರಿ ನಾವು ಆರ್ಟ್ಸ್ ಅನ್ನ ಓದಬೇಕು, ನಮ್ಮ ಸಾಹಿತ್ಯದ ವಿಚಾರ ಓದಬೇಕು, ನಮ್ಮ ಇತಿಹಾಸ. ಬಾಬಾ ಸಾಹೇಬರು ಹೇಳ್ತಾರೆ, ಇತಿಹಾಸ ಗೊತ್ತಿಲ್ಲದೆ ಇರೋರು ಇತಿಹಾಸ ಸೃಷ್ಟಿಸಲಾರರು ಅಂತ. ನಾವು ಇತಿಹಾಸನ ಅರ್ಥ ಮಾಡ್ಕೊಳ್ಳೋದು ಬಹಳ ಮುಖ್ಯ. ಇತಿಹಾಸ ನಾವು ಅರ್ಥ ಮಾಡ್ಕೊಂಡು ನಾವು ವ್ಯಾಖ್ಯಾನಿಸ್ತಾ ಇದ್ರೆ ಇನ್ನೊಬ್ರು ಯಾರೋ ಬಂದ್ಬಿಟ್ಟು ನಮ್ಮನ್ನು ವ್ಯಾಖ್ಯಾನಿಸ್ತಾರೆ. ನಾವೊಂದು ಉತ್ತಮ ಸಮಾಜ ವ್ಯಾಖ್ಯಾನಿಸ್ಬೇಕು. ಮತ್ತೆ ಮುಖ್ಯವಾಗಿ ಶಿಕ್ಷಣ ಓದು ಅಂದ್ರೆ ಬರೀ ಪಠ್ಯ ಪುಸ್ತಕದಲ್ಲಿ ಮಾತ್ರ ಅಲ್ಲ, ಶಿಕ್ಷಣ ಓದು ಅಂದ್ರೆ ಚಳುವಳಿನಲ್ಲೂ ಓದು.
ಆ ಚಳುವಳಿನೂ ನಾವು ತರಬೇಕು, ಅದರಿಂದಲೇ ಉತ್ತಮವಾದ ಆಲೋಚನೆ ಬರುತ್ತೆ. ಮತ್ತೆ ನಮ್ಗೆ ಇವತ್ತಿನ ದಿನ ಅನೇಕ ಸಮಸ್ಯೆಗಳಿದೆ. ಇವತ್ತಿನ ದಿನ ಪ್ರಸ್ತುತ ಸಮಸ್ಯೆಗಳು ನೀವು ನೋಡ್ತಾ ಇರ್ತೀರ, ಟಿವಿನಲ್ಲಿ ಮಾತಾಡ್ತಾ ಇರ್ತೀರ ನೀವೆಲ್ಲರೂ. ಒಂದು ಬಹಳ ಮುಖ್ಯವಾದ ವಿಚಾರ, ಇವತ್ತು ಹೆಣ್ಮಕ್ಳು ಜಾಸ್ತಿ ಇದ್ದಾರೆ, ಗಂಡಸರು ಇದ್ದಾರೆ, ನೀವೆಲ್ಲ ಏನಂದ್ರೆ ಬಹಳ ಮುಖ್ಯವಾಗಿ ಒಂದು ವಿಷಕಾರಿ ಪುರುಷತ್ವ ಅನ್ನೋದು ಇವತ್ತು ಬಹಳ ತಾಂಡವ ಆಡ್ತಾ ಇದೆ. ವಿಷಕಾರಿ ಪುರುಷತ್ವ ಅಂದ್ರೆ ಟಾಕ್ಸಿಕ್ ಮ್ಯಾಸ್ಕ್ಯುಲಿನಿಟಿ ಅಂದ್ರೆ ನೋಡಿ, ಎಷ್ಟೋ ಪ್ರಕರಣಗಳು, ಹುಬ್ಳಿನಲ್ಲಿ ಪ್ರಕರಣಗಳು, ನೇಹಾ ಹಿರೇಮಠ ಪ್ರಕರಣದಲ್ಲಿ ಏನಾಯ್ತು, ನನಗೆ ಸಿಗಲ್ಲ ಆ ಹುಡುಗಿ ಅಂದ್ರೆ ನಾನು ಕೊಲೆ ಮಾಡುವಷ್ಟು ಹಂತಕ್ಕೆ ಹೋಗ್ತಾನೆ. ಅಥವಾ ಈ ಪೆನ್ಡ್ರೈವ್ ಈ ಥರದ್ದು ಬೇರೆ ಬೇರೆದು, ನಾವು ಒಂದು ಮಹಿಳೆಯನ್ನ ಬಳಸ್ಕೋಬೇಕು, ಮಹಿಳೆಯರನ್ನ ಉಪಯೋಗಿಸ್ಕೋಬೇಕು, ಅವಮಾನಿಸ್ಬೇಕು, ನಮ್ಮ ಸಾಮ್ರಾಜ್ಯದಲ್ಲಿ ನಾನು ಏನ್ ಬೇಕಾದ್ರೂ ಮಾಡ್ಬೋದು, ಬಳಕೆ ಮಾಡ್ಬೋದು. ಅಥವಾ ಕೊಲೆ ಪ್ರಕರಣದಲ್ಲಿ ನನ್ನ ಹೆಂಡತಿಗೋ ನನ್ನ ಗೆಳತಿಗೋ ಎಲ್ಲೋ ಒಂದ್ ಕಡೆ ಅವಮಾನ ಆಯ್ತು ಅಂದಿದ ತಕ್ಷಣ ಕೊಲೆವರೆಗೂ ಹೋಗೋ ಮನಸ್ಥಿತಿ, ಇದು ವಿಷಕಾರಿ ಪುರುಷತ್ವ. ಈ ವಿಷಕಾರಿ ಪುರುಷತ್ವದ ವಿರುದ್ಧ ನಾವೆಲ್ಲರೂ ಸಹ ನಿಂತ್ಕೋಬೇಕು. ಬರೀ ಗಂಡಸರು ಹೆಂಗಸರು ಇಬ್ಬರೂ ಸಹ ನಿಂತ್ಕೋಬೇಕು. ನಮಗ್ ನೋಡಿ, ಬುದ್ಧ, ಬಸವ, ಅಂಬೇಡ್ಕರ್, ಪೆರಿಯಾರ್, ಪುಲೆ, ಕುವೆಂಪು ಅಂತ ನಾನು ಹೇಳದ್ನಲ್ಲ, ಇವರೆಲ್ಲರೂ ಕೂಡ ಬರೀ ಗಂಡಸರಾಗಿ ಹುಟ್ಟಿರ್ಬೋದು, ಆದ್ರೆ ಇವರೆಲ್ಲರೂ ಸ್ತ್ರೀವಾದಿಗಳು. ಸ್ತ್ರೀವಾದ ಅನ್ನೋ ಒಂದು ಸಿದ್ಧಾಂತ, ಸ್ತ್ರೀವಾದ ಅಂದ್ರೆ ಲಿಂಗ ಸಮಾನತೆ ಬಯಸೋರು. ಸ್ತ್ರೀವಾದ ಅಂದ್ರೆ ಹೆಂಗಸರು ಹೆಂಗೆ ಆಚೆ ಕೆಲಸ ಮಾಡಕ್ ಅವಕಾಶ ಇರ್ಬೋದು, ಗಂಡಸರು ಕೂಡ ಮನೇಲಿ ನೋಡ್ಕೊಳಕ್ ಬೇಕಿದ್ರೆ ಮನೇಲಿ ಸಾಕೋದು, ಮಕ್ಕಳನ್ನ ಸಾಕೋದು, ಮನೇಲಿ ಕೆಲಸ ಮಾಡೋಕೆ ಅವಕಾಶ ಇರಬೇಕು, ಕೆಲಸ ಮಾಡಬೇಕು, ಅದು ಕರ್ತವ್ಯ. ಸೊ ಈ ನಿಟ್ಟಿನಲ್ಲಿ ಸ್ತ್ರೀವಾದ ಅನ್ನೋದು ನಮಗೆ ಬಹಳ ಅಗತ್ಯ ಇದೆ ಸಮಾಜದಲ್ಲಿ. ಜಾತಿಗೂ ಲಿಂಗಕ್ಕೂ ಎಲ್ಲದಕ್ಕೂ ಸಂಬಂಧಪಟ್ಟ ಸ್ತ್ರೀವಾದ. ದೇವದಾಸಿ ತಾಯಿಂದಿರ ಬಗ್ಗೆ ನೀವು ಕೇಳಿದ್ದೀರಾ? ನಾವಿವಾಗ 10-15 ವರ್ಷದಿಂದ ಕೆಲಸ ಮಾಡ್ತಾ ಇದ್ವಿ. ದೇವದಾಸಿ ತಾಯಿಂದಿರು ಯಾರು ಇವತ್ತಿನ ದಿನ ಅವ್ರ ಜಾತಿಯಿಂದ, ಅವ್ರ ವರ್ಗದಿಂದ, ಅವ್ರ ಲಿಂಗದಿಂದ ಅವರನ್ನ ಬಳಕೆ ಆಗಿದೆ. ಯಾರು ಬಳಸಿದರೆ ಎಲ್ಲ ಗಂಡಸರಲ್ಲ, ಶ್ರೀಮಂತ ಭೂಮಾಲೀಕ ಪೂಜಾರಿ ಮೇಲ್ವರ್ಗದ ಗಂಡಸರು. ಸೊ ನಾವೇನ್ ಅರ್ಥ ಮಾಡ್ಕೋಬೇಕು ಅಂದ್ರೆ, ಲಿಂಗಕ್ಕೂ ಜಾತಿಗೂ ವರ್ಗಕ್ಕೂ ಶಿಕ್ಷಣಕ್ಕೂ ಎಲ್ಲದಕ್ಕೂ ಒಂದಕ್ಕೊಂದು ಪರಸ್ಪರ ಸಂಬಂಧ ಇದೆ. ಆ ಎಲ್ಲ ಸಂಬಂಧ ಅರ್ಥ ಮಾಡ್ಕೋಬೇಕು. ಮತ್ತೆ ಇನ್ನೊಂದು, ನಮಗೆ ಇವತ್ತಿನ ಸ್ಟಾರ್ ಕಲ್ಚರ್ ಅನ್ನೋದು ಆಡ್ತಾ ಇದೆ. ನೀವೆಲ್ಲ ನನ್ನನ್ನು ನೋಡಿರ್ಬೋದು, ಸಿನಿಮಾದಲ್ಲಿ ನೋಡಿರ್ಬೋದು. ಆದ್ರೆ ಸಿನಿಮಾದು ನಾನಲ್ಲ, ನಮ್ಮ ನಟ, ನಮ್ಮ ನಿರ್ದೇಶಕ ನನಗೊಂದು ಪಾತ್ರ ಕೊಡ್ತಾರೆ, ಅದು ಯಾವುದೇ ಪಾತ್ರ ಆದ್ರೂ ನಾನು ಒಬ್ಬ ಕೈಗೊಂಬೆ, ನಾನು ಅಭಿನಯಿಸ್ತೀನಿ. ಆದ್ರೆ ನಮ್ಮ ಆಲೋಚನೆಗಳು ನಮ್ಮದು. ನೋಡಿ, 2 ಲಕ್ಷ ವರ್ಷದಿಂದ ಮನುಕುಲ ಇದೆ, 1 ಲಕ್ಷ ವರ್ಷದಿಂದ ಕಲೆ ಇದೆ. ಆದರೆ ಕೇವಲ 100 ವರ್ಷದಲ್ಲಿ ಒಬ್ಬ ಸಿನಿಮಾ ನಟನಿಗೆ ಯಾಕಷ್ಟೊಂದು ಬಿಲ್ಡಪ್ಪು, ಯಾಕಷ್ಟೊಂದು ಬಿಲ್ಡಪ್? ಒಬ್ಬ ಕೈಗೊಂಬೆ ಆಗಿರೋ ಸಿನಿಮಾ ನಟನಿಗೆ ಯಾಕಷ್ಟೊಂದು ಸಂಭಾವನೆ, ಫ್ಯಾನ್ ಕ್ಲಬ್ಬು, ಫ್ಯಾನ್ ಫಾಲೋವಿಂಗು?
ಯಾಕೆ? ಯಾಕಂದರೆ ಸಿನಿಮಾ ಇಂಡಸ್ಟ್ರಿ ಅದು ಒಂದು ವ್ಯಾಪಾರದ ಇಂಡಸ್ಟ್ರಿ, ಕಲೆಗೆ ಬೆಲೆ ಕೊಡಲ್ಲ. ನಾವಿವತ್ತಿನ ದಿನ ನಿಜವಾಗ್ಲೂ ಕಲೆಗೆ ಬೆಲೆ ಕೊಟ್ಟು, ಸಿನಿಮಾ ರಂಗ ಅಷ್ಟೇ ಅಲ್ಲೇ ಕ್ರಿಯಾಶೀಲತೆಗೆ ಬೆಲೆ ಕೊಟ್ಟು, ಈ ಸ್ಟಾರ್ ಸಂಸ್ಕೃತಿ, ಯಾರೋ ಒಂಥರ ಸಿನಿಮಾ ನಟ ಮಾಡಿದ ತಕ್ಷಣ ಅವ್ರ ಮೇಲೆ ತಲೆ ಮೇಲೆ ಕೂಡ್ಸೋದು, ಅವ್ರನ್ನೆಲ್ಲ ಫಾಲೋವರ್ ಮಾಡೋದು, ಅವ್ರನ್ನ ಅರ್ಥ ಮಾಡ್ಕೋಬೇಕು ಅಂದರೆ ಅವ್ರ ವಿಚಾರ ನೋಡಿ, ಅವ್ರು ಮಾಡಿದ ಪಾತ್ರನಲ್ಲಿ ಅವ್ರನ್ನ ಗುರ್ಸೋಕ್ಕಾಗಲ್ಲ. ಅವ್ರು ಬರೀ ಒಂದು ಕೈಗೊಂಬೆ. ಇವಾಗ ಒಂದು ತೊಗಲಗೊಂಬೆ ಇರುತ್ತಲ್ಲ, ಇವಾಗ ಒಂದು ದಾರ ಇಟ್ಕೊಂಡು ಎಳೆಯೋದು, ಆ ಗೊಂಬೆ ಆಟ ಆಡೋದು ಮುಖ್ಯ ಆಗತ್ತಾ, ಆ ದಾರ ಇಟ್ಕೊಂಡು ಆಟ ಆಡ್ತಿರೋದು ಮುಖ್ಯನಾ? ಸೊ ನಮಗೆ ನಿರ್ದೇಶಕರು, ಒಂದು ಮಟ್ಟಕ್ಕೆ ನಿರ್ಮಾಪಕರು, ಬರಹಗಾರರು, ತಂತ್ರಜ್ಞರು, ಯಾರ್ಯಾರು ಅದನ್ನು ಸಿನಿಮಾ ಮಾಡ್ತಾರೋ ಅದು ಬಿಹೈಂಡ್ the screen ನಾವು ನೋಡೋದು, ನಾವು ಪ್ರೇಕ್ಷಕರಾಗಬೇಕು ಹೊರತು ಬರೀ ಸ್ಕ್ರೀನ್ ಮುಂದೆ ಯಾರು ಮುಖ ಇಟ್ಕೊಂಡು ಅವರಿಗೆ ಫ್ಯಾನ್ ಫಾಲೋಯಿಂಗ್ ಮಾಡ್ಕೊಂಡು. ಸಿನಿಮಾ ಸ್ಟಾರ್ಗಳಿಗೆ ಯಾಕ್ರಿ ಫ್ಯಾನ್ಗಳು? ಏನು ಫ್ಯಾನು, ಏನು ಅವ್ರ ಕೊಡುಗೆ, ಅವ್ರಿಗೆ ಯಾಕೆ ನಾವು ಸ್ಮಾರಕಗಳು ಕೊಡಬೇಕು? ನೀವು ಇದೆಲ್ಲ ಪ್ರಶ್ನೆ ಮಾಡಬೇಕು. ನಾವು ಇವತ್ತಿನ ದಿನ ಬೆಳೆದಿರೋದೇ ಸಮಾಜ ಬೆಳೆಸೋದಲ್ಲ, ನಾವು ಒಂದು ಅಸಮಾನತೆನ ಹೋಗಲಾಡಿಸ್ಬೇಕು, ಎಲ್ಲರಿಗೂ ಸರಿ ಸಮಾನತೆ ಕೊಡಬೇಕು ಅಂತ ಹೇಳಿ ನನಗೆ ಇವತ್ತು ಮಾತಾಡೋಕೆ ಅವಕಾಶ ಸಿಕ್ಕಿದ್ದು ಭಾಳ ಸಂತೋಷ ಆಗಿದೆ. ಒಂದು ವಿಚಾರ ಹೇಳಿ ನಾನು ಮಾತು ಮುಗಿಸ್ತೀನಿ. ಇವತ್ತು ದೇಶ ಅನ್ನೋ ಕಲ್ಪನೆ ಭಾಳ ಚರ್ಚೆನಲ್ಲಿದೆ. ದೇಶ ದೇಶ ಅಂದಾಗ ನಾವು ಎಷ್ಟೋ ಸಲ ದೇಶಭಕ್ತರು, ದೇಶ ಪ್ರೇಮಿಗಳು ಅಂತೀವಿ, ಇನ್ನೊಂದು ಕಡೆ ದೇಶದ್ರೋಹಿ, ದೇಶ ವಿರೋಧಿಗಳು ಭಾಳ ಸುಲಭವಾಗಿ ಮಾತಾಡ್ತೀವಿ. ಇವತ್ತು ದೇಶ ಅಂದರೆ ಏನು? ದೇಶ ಅಂದರೆ ಜನರನ್ನು ಮೀರಿದ್ದು, ದೇಶ ಅಂದರೆ ಸರ್ಕಾರಗಳು ಮೀರಿದ್ದು, ದೇಶ ಅಂದರೆ ಗಡಿಗಳು ಮೀರಿದ್ದು. ದೇಶ ಅಂದರೆ ಏನಾದರೂ ಇದ್ದರೆ ಅದು ಒಂದು ಕಲ್ಪನೆ, ಪರಿಕಲ್ಪನೆ. Nation is the imagination. Nation imagination ಒಂದೇ ಪದದಲ್ಲಿ ನೋಡಿ, ಎರಡು ಪದ ಇದೆ. Nation is imagination. ಇವತ್ತು ನಮಗೆ ಕೇಂದ್ರ ಸರ್ಕಾರದಲ್ಲಿ ಒಂದು ಹಿಂದೂ ರಾಷ್ಟ್ರದ ಪರಿಕಲ್ಪನೆ ಇದೆ. ಅದು ನಮಗೆ ಮುಸಲ್ಮಾನರನ್ನ, ಕ್ರೈಸ್ತರನ್ನ ಕಡೆಗಣಿಸಿ ಒಂದು ಸುಳ್ಳು ಭ್ರಮೆಯ ಹಿಂದೂ ನಾವೆಲ್ಲರೂ ಒಂದು ಅಂತ ಇದ್ದಾರೆ. ದಲಿತರು, ಆದಿವಾಸಿಗಳು, ಎಷ್ಟೋ ಜನಾಂಗದವರು ಹಿಂದೂಗಳಲ್ಲ. ನಾವೆಲ್ಲರೂ ಸಮಾನತಾವಾದಿಗಳಾಗೋದು ಬಹಳ ಮುಖ್ಯ. ಅದಲ್ಲದೆ ಒಂದು ರಾಮರಾಜ್ಯದ ಕಲ್ಪನೆ ಇವತ್ತಿನ ದಿನ ರಾಜ್ಯ ಸರ್ಕಾರದಲ್ಲಿದೆ. ರಾಮರಾಜ್ಯ ನಮಗೇನಾಗಿತ್ತು ನಾವು ನೋಡ್ತೇವೆ. ನಮಗೆ ರಾಮಾಯಣದ ಕಥೆ ಎಲ್ರಿಗೂ ಗೊತ್ತಿದೆ. ಅಯೋಧ್ಯೆಯಲ್ಲಿ ಆರ್ಯನರು ಇರ್ತಾರೆ, ನಾವೆಲ್ಲ ಕೋತಿಗಳಾಗಿದ್ದೀವಿ ಕಿಷ್ಕಿಂಧದಲ್ಲಿ. ಆಮೇಲೆ ದಕ್ಷಿಣಕ್ಕೆ ಹೋದ ರಾಕ್ಷಸರಾಗ್ತಾರೆ, ಸೀತನ ಅಗ್ನಿ ಪರೀಕ್ಷೆ ಮಾಡ್ತಾರೆ, ಶೂದ್ರ ಶಂಭೂಕ ಜ್ಞಾನ ಪಡಿಬೇಕು ಅಂತ ರಾಮ ಹೋಗಿ ತಲೆ ಕಡಿತಾರೆ, ಶೂರ್ಪನಖಿನ ಹೀಯಾಳಿಸ್ತಾರೆ, ಅವಮಾನಿಸ್ತಾರೆ. ಇದು ನಮ್ಗೆ ಗೊತ್ತಿದೆ ರಾಮಾಯಣ. ಈ ರಾಮರಾಜ್ಯ ನಮಗೆ ಬೇಕಾ? ಖಂಡಿತ ಬೇಡ. ನಮಗೆ ಯಾವುದಾದ್ರೂ ಬೇಕಿದ್ರೆ ಅದು ಸಂವಿಧಾನದ ಪೀಠಿಕೆಯಲ್ಲಿರೋ ಸಮಾನತೆ, ನ್ಯಾಯ, ಧರ್ಮ ನಿರಪೇಕ್ಷತೆ, ಸಮಾಜವಾದ, ಈ ಆಲೋಚನೆಗಳು, ಅದರಿಂದಲೇ ಉತ್ತಮ ಸಮಾಜ ಆಗೋದು. ಆ ಹಾದಿನಲ್ಲೇ ನಾವು ನಡಿಬೇಕು ಅಂತ ಹೇಳಿ ಇವತ್ತು ನಿಮ್ಮೆಲ್ಲರ ಜೊತೆ ARM PU ಕಾಲೇಜಿನಲ್ಲಿ ನಿಮ್ಮ ಜೊತೆ ಮಾತಾಡೋಕೆ ಒಂದು ಅವಕಾಶ ಸಿಕ್ಕಿರೋದು ಭಾಳ ಸಂತೋಷ ಆಗಿದೆ. ನಾನು ಒಂದು ವಚನ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಮೊಲೆ ಮೂಗು ಬಂದರೆ ಹೆಣ್ಣಂತಾರೆ, ಗಡ್ಡ ಮೀಸೆ ಬಂದರೆ ಗಂಡಂತಾರೆ, ಒಳಗಿರೋ ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ. ರಾಮನಾಥ. ಜೈ ಕರ್ನಾಟಕ, ಜೈ ಭೀಮ್.